ಮನಸ್ಸಿನ ಭಾವನೆಗಳನ್ನ ನೀವು ವ್ಯಕ್ತಪಡಿಸ್ಬೇಕು, ತೋರಿಸ್ಬೇಕು ಅಂತ ಹೇಳಿದ್ರೆ ಇಲ್ಲಿ ನಿಮ್ಗೆ ನಾನು 3 ಟಿಪ್ಸ್ನ ಶೇರ್ ಮಾಡ್ತೀನಿ. ಯಾವ ತರ ಮನಸ್ಸಿನ ಭಾವನೆಗಳನ್ನ ವ್ಯಕ್ತಪಡಿಸಬಹುದು ನೀವು ಅಂತ. ನೀವು ಯಾರಿಗಾದ್ರೂ ಇಷ್ಟಪಡ್ತಾ ಇದ್ರೆ ಆ ಒಂದು ಭಾವನೆ ಅವ್ರಿಗೆ ತೋರಿಸ್ಬೇಕು, ಅವ್ರಿಗೆ ಗೊತ್ತಾಗ್ಬೇಕು ಅಂದ್ರೆ, ಅಥವಾ ನಿಮ್ಗೆ ಹೇಳ್ಕೊಳಕ್ ಆಗ್ತಿಲ್ಲ ಅಂದ್ರೆ ನೀವು ಹೇಗೆ ಅದನ್ನ ತೋರಿಸ್ಕೋಬಹುದು ನಿಮ್ಮ ಭಾವನೆಗಳನ್ನ. ಓಕೆ, ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಫೀಸ್ ಇರುತ್ತೆ, 1-to-1 counselling ಕೂಡ ಮಾಡ್ತೀವಿ. ಸೊ ಅಂಡ್ ವಿಡಿಯೋ ನೋಡಿದ್ಮೇಲೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ನಡವಳಿಕೆಯಿಂದ ನೀವು ತೋರಿಸ್ಕೊಬಹುದು ನಿಮ್ಮ ಭಾವನೆಗಳನ್ನ. ಸೊ ನಡವಳಿಕೆ is very important. ಎಷ್ಟೋ ಜನ ಏನಂತ ಹೇಳಿದ್ರೆ ಪ್ರಾಮಿಸ್ ಮಾಡ್ತಾರೆ ರಿಲೇಶನ್ಶಿಪ್ ಅಲ್ಲಿ, ಫ್ರೆಂಡ್ಶಿಪ್ ಇರ್ಬೋದು, ಯಾವುದೇ ರಿಲೇಶನ್ಶಿಪ್ ಇರ್ಬೋದು, ಪ್ರಾಮಿಸ್ ಮಾಡ್ತಾರೆ. ಬಟ್ ಏನಂತ ನೆಕ್ಸ್ಟ್ ಆ ಥರ ನಡ್ಕೊಳ್ಳಲ್ಲ ಅಥವಾ ನಾವು ನೆಕ್ಸ್ಟ್ ಹಂಗೆ ತಪ್ಪು ಮಾಡಲ್ಲ ಅಂತ ಪ್ರಾಮಿಸ್ ಮಾಡೋದು ಮುಖ್ಯ ಅಲ್ಲ. ನೀವು ಅವರೊಟ್ಟಿಗೆ ನೆಕ್ಸ್ಟ್ ಹೇಗೆ ಬಿಹೇವ್ ಮಾಡ್ತೀರಿ, ಹೇಗೆ ನಡ್ಕೋತೀರಿ ಮುಖ್ಯ ಆಗತ್ತೆ. ನಿಮ್ಮ ನಡವಳಿಕೆ ಹೇಗಿರ್ಬೇಕು ಅಂದ್ರೆ ಜೊತೆಗಿದ್ದವರಿಗೆ ಇನ್ನೂ ಕಂಫರ್ಟೇಬಲ್ ಅನ್ಸ್ಬೇಕು, ಜೊತೆಗಿದ್ದವರಿಗೆ ಇಷ್ಟ ಆಗ್ಬೇಕು, ಜೊತೆಗಿದ್ದವರಿಗೆ ನಿಮ್ಮನ್ನ ಮಿಸ್ ಮಾಡ್ಕೊಂಡ್ರೆ ಛ ನನ್ ಕೈಲಿ ಆಗ್ತಿಲ್ಲ ಅನ್ನೋ ಇರ್ಬೇಕು. ಹಂಗೆ ನಡವಳಿಕೆ ಇರ್ಬೇಕು. ನಿಮ್ ನಡವಳಿಕೆ, ನಿಮ್ಮ ಬಾಡಿ ಲ್ಯಾಂಗ್ವೇಜ್, ಅವರೊಟ್ಟಿಗೆ ನೀವು ಪ್ರೀತಿಯಿಂದ ಮಾತಾಡೋದು, ಲೈಕ್ ನಿಮ್ಮ ಗೌರವ, ನಿಮ್ಮ ಬಾಡಿ ಲ್ಯಾಂಗ್ವೇಜ್, ನೀವು ಕುತ್ಕೊಳ್ಳೋದು, ಎದ್ದೇಳೋದು, ನಡ್ಕೊಂಬರುವಂಥದ್ದು, ನಿಮ್ಮ ಮಾತಾಡಿರ್ತಕ್ಕಂಥ ಕಾನ್ಫಿಡೆನ್ಸ್, ಪ್ರತಿಯೊಂದನ್ನು ಕೂಡ ಅವ್ರಿಗೆ ತುಂಬಾ ಕಂಫರ್ಟೇಬಲ್ ಫೀಲ್ ಕೊಡ್ತಿರ್ಬೇಕು. ಅದಕ್ಕೆ ನಡವಳಿಕೆ ಎಲ್ಲ ಓವರ್ ಆಲ್ ಎಲ್ಲ ಬರ್ಬೇಕು. ಆ ನಡವಳಿಕೆನೆ ಗೊತ್ತಾಗತ್ತೆ ಏನು ಅಂತ, ನೀವು ತುಂಬಾ ಪ್ರೀತಿ ಮಾಡ್ತಕ್ಕಂಥ ವ್ಯಕ್ತಿ ಜೊತೆಗಿದ್ದಾರೆ ಅನ್ನೋದನ್ನ ಅವ್ರಿಗೆ ಗೊತ್ತಾಗತ್ತೆ. ಸೊ ಅದು ನಡವಳಿಕೆ ಅಂತ ಹೇಳ್ತೀವಿ. ಆ ನಡವಳಿಕೆ ಇಲ್ಲ ಅಂದ್ರೆ I think ನೀವು ಅವ್ರನ್ನ ಲೈಕ್ ಇಂಡೈರೆಕ್ಟ್ಲಿ ನಿಮ್ಗೆ ಇಷ್ಟ ಇಲ್ಲ, ನೀವು ಬೈತಿದ್ರ, ಇದೆಲ್ಲ ಫೀಲ್ ಆಗುತ್ತೆ. ಸೆಕೆಂಡ್ ಪಾಯಿಂಟ್, ನಿಮ್ಮ ಮಾತಿನಿಂದ ನೀವು ಮಾತಾಡೋ ಮಾತು ಹೇಗಿರ್ಬೇಕಂತ ಹೇಳಿದ್ರೆ ಆ ಮಾತಲ್ಲಿ ಪ್ರೀತಿನೂ ಕಾಣಿಸ್ಬೇಕು, ಭಾವನೆನೂ ಕಾಣಿಸ್ಬೇಕು, ಅಂಡ್ ನೀವು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಗೌರವ, ನಂಬಿಕೆ ಇದೆಲ್ಲ ಕಾಣ್ತಿರ್ಬೇಕು. ಯಾವಾಗಿದು ನೀವು ಹೇಗ್ ಮಾತಾಡ್ತೀರಲ್ಲ ಅದ್ರ ಮೇಲೆ. ಈ ಜಗಳ ಆದಾಗ ಆ ಸಿಚುವೇಶನ್ ಅಲ್ಲಿ ತುಂಬಾ ನಾವು ರೂಢಾಗಿ ನಡ್ಕೋತೀವಿ ಆ ಸಿಚುವೇಶನ್ಗೆ. ಅಂಡ್ ಇನ್ನೊಂದು ತುಂಬಾ ಭಯ ಇದ್ದಾಗ ಅಥವಾ ಯಾರಿಗಾರು ಸುಳ್ಳು ಹೇಳ್ಬೇಕಂದ್ರೆ ಅಲ್ಲಿ ಬೇರೆ ಮಾತಾಡ್ತೀವಿ. ಅದೇ ನಿಮ್ಮ ಮನಸ್ಸಿನ ಭಾವನೆಗಳನ್ನ ನೀವು ಎಕ್ಸ್ಪ್ರೆಸ್ ಮಾಡ್ಬೇಕಂದ್ರೆ ನೀವು ತುಂಬಾ ಚೆನ್ನಾಗಿ ಮಾತಾಡ್ಬೇಕು, ಅದು ಅವ್ರಿಗೆ ಕಂಫರ್ಟ್ ಆಗ್ಬೇಕು, ಇಷ್ಟ ಆಗ್ಬೇಕು. ಅಂಡ್ ಮಾತಾಡೋ ಮಾತಲ್ಲಿ ನಿಜ ಇರಬೇಕು, ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಸುಳ್ಳು ಹೇಳಬಾರ್ದು, ಅವ್ರ ಮನಸ್ಸಿಗೆ ಕನೆಕ್ಟ್ ಆಗ್ಬೇಕು. ಹಂಗ ಮಾತನ್ನು ಕಲಿಬೇಕು. ಓಕೆ, ಆವಾಗ ನಿಮ್ಮ ಮನಸ್ಸಿನ ಭಾವನೆಗಳು ಅವ್ರಿಗೆ ಕನೆಕ್ಟ್ ಆಗತ್ತೆ. ಅಂಡ್ ನಿಮ್ಮ ಮನಸ್ಸಿನ ಭಾವನೆಗಳ ಮುಖಾಂತರ ಅವ್ರ ಹೃದಯ ನೀವು ಗೆಲ್ತೀರಿ, ಅವ್ರ ಮನಸ್ಸನ್ನ ಗೆಲ್ತೀರಿ ನೀವು ಅವಾಗ ಮಾತ್ರ. ಸೊ ನೆಕ್ಸ್ಟ್ ಏನು ಅಂದ್ರೆ ನಿಮ್ಮ ನೋಟದಿಂದ, ಇದು ವೆರಿ ಇಂಪಾರ್ಟೆಂಟ್. ನೋಡೋ ದೃಷ್ಟಿ ಹೆಂಗಿರ್ಬೇಕಂದ್ರೆ, ಕೆಲವ್ರು ನೋಡ್ತಾರೆ ನೋಡಿ, ಎಕ್ಸಾಂಪಲ್ ಈಗ ಸಿಟ್ಟು ಬಂದ ಹೆಂಗ್ ನೋಡ್ತೀವಿ ನಾವು, ಲೈಕ್ ನಿಮ್ ಏಟ್ ಹಾಕ್ತಿವಿ, ಹೊಡಿತೀವಿ, ಅಥವಾ ಭಯ ಪಡಿಸ್ತೀವಿ, ನಾವು ಭಯ ಪಟ್ಕೋತೀವಿ, ಅಲ್ಲೇನೋ ವೇರಿಯೇಷನ್ ಇರುತ್ತೆ, ಯಾರು ಇಷ್ಟಪಡಲ್ಲ ಅದನ್ನ. ನಗ್ಬೇಕಾದ್ರೆ ಕಣ್ಣಲ್ಲೂ ನಗು ಇರತ್ತೆ, ಕಾಮಿಡಿ ತರ ಅದೊಂದು ಆ ಸೀನ್ ಪ್ರಕಾರ ಇದಾಗತ್ತೆ. ಬಟ್ ಯಾರಿಗಾರು ಭಾವನೆನ ಎಕ್ಸ್ಪ್ರೆಸ್ ಮಾಡ್ಬೇಕು, ಅವ್ರ ಮನ್ಸಲ್ಲಿ ನೀವು ಜಾಗ ಪಡಿಬೇಕು ಅಂದ್ರೆ ನಿಮ್ಮ ನೋಟ ತುಂಬಾ ಚೆನ್ನಾಗಿರ್ಬೇಕು, ತುಂಬಾ ಶುದ್ಧವಾಗಿರ್ಬೇಕು, ಕಾನ್ಫಿಡೆನ್ಸ್ ಆಗಿರ್ಬೇಕು, ಪ್ರೀತಿ ತುಂಬಿರ್ಬೇಕು. ಇದು ಏನು ಅಂತ ಹೇಳಿದ್ರೆ, ಯಾರು ಮನ್ಸಾರೆ ಇನ್ನೊಬ್ರಿಗೆ ಕನೆಕ್ಟ್ ಆಗ್ಬೇಕಂತ ಇರ್ತಾರಲ್ಲ, ಅವ್ರ ನೋಟ ಮಾತ್ರ ಹಂಗಿರೋಕ್ ಸಾಧ್ಯ. ಎಲ್ಲ ನೌಟಂಕಿ ಮಾಡ್ಕೊಂಡು ನವರಂಗಿತನ ಮಾಡ್ಕೊಂಡಿರ್ತಾರಲ್ಲ, ಅವ್ರ ನೋಟ ಸಾಧ್ಯನೇ ಇಲ್ಲ ಆ ತರ ಬರ್ಲಿಕ್ಕೆ. ನಾನು ಅದೇ ಹೇಳೋದು, ಇನ್ನೊಬ್ಬರ ಮನಸ್ಸನ್ನ ರೀಚ್ ಮಾಡ್ಬೇಕು ಅಂದ್ರೆ ನಿಮ್ಮ ನೋಟ ತುಂಬಾ ಮುಖ್ಯ ಆಗತ್ತೆ, ನಿಮ್ಮ ಮಾತು ತುಂಬಾ ಮುಖ್ಯ ಆಗತ್ತೆ, ನಿಮ್ಮ ನಡವಳಿಕೆ ತುಂಬಾ ಮುಖ್ಯ ಆಗತ್ತೆ. ಈ ಮೂರು ವಿಚಾರಗಳಿಂದ ಇನ್ನೊಬ್ಬರ ಮನಸ್ಸನ್ನ ಗೆಲ್ಲಬಹುದು, ಇನ್ನೊಬ್ಬರ ಹೃದಯ ಗೆಲ್ಲಬಹುದು, ಇನ್ನೊಬ್ಬರ ಮನಸ್ಸಲ್ಲಿ ಜಾಗ ಕೂಡ ಪಡ್ಕೊಳ್ಬಹುದು. ಎಸ್, ಎಕ್ಸಾಕ್ಟ್ಲಿ ಕರೆಕ್ಟ್ ಅನ್ಸಿದ್ರೆ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much. Bye.